ಈ ಸಂಜೆ ಹೊತ್ತಲ್ಲಿ ಈ ಗಾಳಿಲಿ ಅಬ್ಬಬ್ಬಬ್ಬ, ವಾತಾವರಣ ಅಂತೂ ಎಷ್ಟು ಚೆನ್ನಾಗೈತೆ ನೋಡ್ರಮ್ಮಿ. ಹ್ಞೂ ಲಕ್ಷ್ಮಕ್ಕ, ಈ ಸಾಯಂಕಾಲ ಈ ಟೈಮಲ್ಲಿ ಎಷ್ಟು ಚೆನ್ನಾಗಿರ್ತೈತೆ ವಾತಾವರಣ. ಇದರಲ್ಲಿ ವಾಕ್ ಮಾಡ್ಕೊಂಡು ಹೋಗಿ ಮನೆನಾಗೆ ಒಂದು ಲೋಟ ಕಾಫಿ ಕುಡಿದ್ರೆ ಅದಂತೂ ಇನ್ನೊಂದು ಇನ್ನೇನಿಲ್ಲ ಬಿಡು. ಸಾರೈತ ಮಾಡ್ಬೇಕಮ್ಮಿ. ಅಯ್ಯೋ, ಬೆಳಗ್ಗೆ ಬೇಳೆ ಸಾರು ಮಾಡಿದ್ದೆ, ಇವಾಗ ಇನ್ನು ಅದರಲ್ಲೇ ತಿನ್ರಿ ಅಂದ್ರೆ ಎಲ್ಲಿ ತಿಂತಾರೆ? ಹೋಗಿ ಬಾ, ಮಾಡ್ಬೇಕೇನಾನ ಸಾರನ್ನ. ಐಸಪ್ಪ, ಅಯ್ಯೋ ದೇವ್ರೆ, ವಾಕಿಂಗು ವಾಕಿಂಗು, ನಾನು ಬರಲ್ಲ ಅಂದ್ರೂ ನೀವು ನಾನು ಬಿಡಲ್ಲ. ನನ್ನ ಕೈಲಿ ವಾಕಿಂಗ್ ಮಾಡಕ್ ಆಗ್ತಾ ಇಲ್ಲ. ಅಯ್ಯೋ ಲಕ್ಷ್ಮಕ್ಕ, ನೀನು ಇನ್ನು ನಡುವೆ ಸ್ವಲ್ಪ ದಪ್ಪ ಆಗಿದ್ಯಾ, ಸಣ್ಣನ ಆಗ್ತೀಯ ಬಾ. ಏ, ನಾನೇನ್ ದಪ್ಪ ಆಗಿದ್ದೀನಿ, ಸುಮ್ಮನೆ ರಮ್ಮಿ. ನಮ್ಮ ಕಾಲದಲ್ಲಿ ಈ ಸಣ್ಣ ಇರೋ ಹುಡುಗಿರ್ನ ಹುಡುಗಿನು ಹಿಂಗೋಳೆ ಸಣ್ಣಗೋಳೆ, ಹುಡುಗಿನ ರೋಗ ಬಂದೈತೆನೋ ಅನ್ನೋರು. ಇವ ಇವಾಗೆಲ್ಲ ಅದೇನೋ ಡಯಟು ಮೇಂಟೈನು ಅದು ಇದು ಅನ್ಕೊಂಡು ದಪ್ಪ ಇರೋರ್ನೇ ನೋಡಕ್ ಸಿಕ್ಕಲ್ಲ ಗೊತ್ತಾ? ಅಯ್ಯೋ ಲಕ್ಷ್ಮಕ್ಕ, ಆದ್ರೂ ಹೆಣ್ಮಕ್ಳು ತೆಳ್ಳಗಿದ್ರೆ ಚೆನ್ನಾಗಿ ಕಾಣೋದು ಬಿಡು. ಅಯ್ಯೋ ನೀ ತೆಳ್ಳಗಾಗ್ರಮ್ಮಿ, ನನ್ಗೇನ್ ವಯಸ್ಸಾಯ್ತು, ನಾನು ಹೆಂಗಿದ್ರೆ ಏನು, ಯಾರು ನನ್ ಕೇಳ್ಬೇಕು ಹೇಳು. ಏ ಬಿಡೆ ಭಾಗ್ಯ, ಹೋಗ್ಲಿ, ನೀನ್ ಯಾಕೆ ಹೇಳಿ ಹೇಳಿ ಬಾಯಿ ನೋಯ್ಸ್ಕೊಂತೀಯ? ಲಕ್ಷ್ಮಕ್ಕನ್ಗೆ ಎಷ್ಟು ಹೇಳಿದ್ರು ಅಷ್ಟೇನೆ. ಆಯ್ಸಪ್ಪ, ಹಂಗು ಹಿಂಗು ಮನೆ ಬಂದು ತಲುಪಿದ್ವಿ ನೋಡ್ರಮ್ಮಿ. ನಾವೇ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಬಂದೆ ಇಷ್ಟೊತ್ತಾಗಿರೋದು. ಹ್ಞೂ, ನೀನು ನಡೆಯೋದೇ ಲೇಟಾ, ಹಂಗಾಗಿ ಲೇಟ್ ಆಯ್ತು ಇವತ್ತು. ಅಯ್ಯೋ ಸುಮ್ಮನಿರಮ್ಮಿ, ನಾನು ಬೇಗ ಬೇಗನೆ ನಡ್ಕೊಂಬಂದಿದ್ದೀನಿ, ಅದ್ಯಾಕೆ ಹಂಗಂತೀಯ? ಇಲ್ಲ ಲಕ್ಷ್ಮಕ್ಕ, ಇವತ್ತು ಲೇಟ್ ಆಯ್ತು ನೋಡು, ಸಂಜೆ ಆಯ್ತು. ಅಯ್ಯೋ ಹೋಗ್ಲಿ ಬಿಡಮ್ಮಿ, ಒಂದೊಂದು ದಿನ ಲೇಟ್ ಆದ್ರೆ ಏನೂ ಆಗಲ್ಲ. ಆಯ್ತಮ್ಮಿ, ನೀನು ಹೋಗು, ನಾವು ಓದ್ತೀವಿ ಮನೆಕ. ಹ್ಞೂ ಆಯ್ತು ಲಕ್ಷ್ಮಕ್ಕ, ಟೈಮ್ ಆಯಿತು, ನಾನು ಹೋಗಿ ಅಡುಗೆ ಮಾಡಬೇಕು. ಬೇರೆ ಬೇರೆ ಬಾರೆ ಭಾಗ್ಯ. ಅಯ್ಯೋ ಬತ್ತೀನಿ ನಡಿ, ಬತ್ತಾನೆ ಇದ್ದೀನಿ ನಾನು ನಿಂತೇನೆ. ಓಹೋಹೋ, ಎಲ್ಲಿ ವಾಕಿಂಗ್ ಹೋಗಿದ್ರಾ? ಇಷ್ಟೊತ್ತಿನಾಗ ಬರ್ತಾ ಇದ್ದೀರಾ ಈ ಕಡೆ? ಇಲ್ಲ, ರನ್ನಿಂಗ್ ರೇಸ್ ಹೋಗಿದ್ವಿ. ಏನಂದೆ ಭಾಗ್ಯದ್ದು ಅಕ್ಕ? ಏ ನಾನೇನಂದೆ, ಏನು ಅಂದಿಲ್ಲಪ್ಪ. ಅಲ್ಲ, ಏನೋ ಅಂದಂಗಾಯ್ತು, ಅದಕ್ಕೆ ಕೇಳಿದೆ. ಎಲ್ಲೋಗಿದ್ರಿ, ವಾಕಿಂಗ್ ಹೋಗಿದ್ರಾ? ಹ್ಞೂ ಕಣಮ್ಮಿ ಫಾತಿಮಾ, ನಾನು ವಾಕಿಂಗ್ ಹೋಗಿದ್ದೆ. ನೋಡು, ಒಂದು ಎರಡು ರೌಂಡ್ ಸಣ್ಣ ಆಗಿದ್ದೀನಿ ತಾನೆ. <laughs> ಅಯ್ಯೋ ಲಕ್ಷ್ಮಕ್ಕ, ನೀನು ಸಣ್ಣ ಆಗೋದು ಈ ಪ್ರಪಂಚ ಪ್ರಳಯ ಆಗೋದು ಎರಡು ಒಂದೇ ಬಿಡು. ಅಯ್ಯೋ ಫಾತಿಮಾ, ಅದ್ಯಾಕಮ್ಮಿ ಹೆಂಗಂತೀಯ? ನಾನು ಯಾಕೆ ಸಣ್ಣ ಆಗ್ಬಾರ್ದಮ್ಮಿ? ನಾನು ಯಾಕಮ್ಮಿ ಸಣ್ಣ ಆಗಲ್ಲ? ಅಯ್ಯೋ ಲಕ್ಷ್ಮಕ್ಕ, ನೀನು ಈ ವಯಸ್ಸಲ್ಲಿ ಅದೇನಕ್ಕೆ ವಾಕಿಂಗು ಅದು ಇದು ಅಂತ ಮಾಡ್ತಾ ಇದೀಯಾ? ಆರಾಮಾಗಿ ತಿನ್ಕೊಂಡು ಇರ್ಬೇಕು ತಾನೆ. ಡಯಟ್ ಮಾಡಿ ನೀನು ಏನು ಉದ್ಧಾರ ಮಾಡ್ಬೇಕು ಇವಾಗೆಲ್ಲ ತಾನೇ? ತಾನೇ ನಾನು ಅದನ್ನೇ ಹೇಳೋದು, ಇವಕ್ಕೆಲ್ಲ ಡಯಟು ಡಯಟು ಅಂತ ಸಾಯ್ತಾರೆ. ಹ್ಞೂ, ಬರೀ ವಾಕಿಂಗ್ ಕರ್ಕೊಂಡು ಹೋಗ್ತಾರೆ. ನಂಗೆ ಕಾಲೆಲ್ಲ ನೋಯ್ತಿತ್ತು ರಾತ್ರಿ. ನಾವು ವಯಸ್ಸಾಗಿರೋಳ್ಗೆ ಇಷ್ಟು ಹಿಂಸೆ ಕೊಡ್ತಾರೆ ಇವರು ಅಕ್ಕಪಕ್ಕದ ಮನೆಯವರು. ಕೇಳು ಇವ್ರನ್ನ ಸ್ವಲ್ಪ. ಯಾಕೆ ಭಾಗ್ಯದಜ್ಜಿ ಲಕ್ಷ್ಮಕ್ಕನಿಗೆ ಹಿಂಗೆ ಹಿಂಸೆ ಕೊಡ್ತೀರಾ? ಅಯ್ಯೋ ಪುಣ್ಯಾದ್ಗೀತಿಯೇ, ನಾವೇನು ಹಿಂಸೆ ಕೊಡೋಣ? ಹ್ಞೂ, ನಾವೇನು ಹಿಂಸೆ ಕೊಟ್ಟಿಲ್ಲ. ಹ್ಞೂ, ನಾವು ಹೋಗ್ತಾ ಇದ್ದೀವಿ ಬಾ ಅಂದಿವಿ, ಬರ್ತೀನಿ ಅಂದ್ಲು, ಕರ್ಕೊಂಡು ಹೋದ್ವಿ. ಅಯ್ಯೋ ಹೋಗ್ಲಿ ಬಿಡ್ರಮ್ಮಿ. ಹ್ಞೂ, ವಾಕಿಂಗ್ ಹೋದ್ರೆ ನಂಗೂ ಎಲ್ಲ ಮೈಕೈ ಎಲ್ಲ ಬಿಟ್ಟಂಗೆ ಆಗ್ತೈತೆ. ಹ್ಞೂ, ಸಣ್ಣ ಆಗೋದು ಬಿಡೋದು, ಆಮೇಲೆ ನಂಗೊಂದು ಸ್ವಲ್ಪ ಮೈಂಡೆಲ್ಲ ಫ್ರೀ ಆಗ್ತೈತೆ ಗೊತ್ತಾ?
ಎಂಡವೋ ಎಂಡ, ಎಂಡವೋ ಎಂಡ. ಓ ಲಲನಾಮಣಿಗಳೇ, ಏನು ಇಲ್ಲಿ ಎಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಟ್ಟಿದ್ದೀರಾ? ಏನು ಸಮಾಚಾರ? ಓ my dear wife, ನೀನೇನು ಇಲ್ಲಿ?
ಅಯ್ಯ ನಿನ್ ಮುಖ ಮುಚ್ಚ, ಯಾವಾಗ ನೋಡಿದ್ರು ಕುಡ್ಕೊಂಡು ಸಾಯ್ತೀಯ, ನಿನ್ಗೇನ್ ಬಂದಿರೋ ದೊಡ್ಡ ರೋಗ?
ಏಯ್, ನಾನೇನೇ ಮಾಡಿದೆ? ನೀನೇನೇ ಇಲ್ಲಿ ಅಂತ ಕೇಳಿದೆ, ತಪ್ಪಾ?
ತಪ್ಪಲ್ಲ, ಯಾವಾಗ ನೋಡಿದ್ರು ಅದು ಲೋಟ, ಅದು ಗಾಜಿಂದು ಕೈಯಲ್ಲೇ ಹಿಡ್ಕೊಂಡು ಕೇಳ್ತೀಯಲ್ಲ, ಎಷ್ಟು ಧೈರ್ಯ ಇರ್ಬೇಕು ನಿಂಕ.
ಏಯ್, ನನ್ನ ಕಾಸು, ನನ್ನ ದುಡ್ಡು, ನನ್ನ ಲೋಟ, ನನ್ನ ಎಣ್ಣೆ, ನಾನು ಕುಡ್ಕೊಂತೀನಿ, ನೀನು ಯಾವಡೆ ಕೇಳಕ್ಕೆ?
ಅಯ್ಯ ನಿನ್ ನೆಗದ್ ಬಿದ್ನಲ್ಲಿ ಕೈಯಾಗ ನಿಂಗೇನೋ ಬಂದಿರೋದು ದೊಡ್ಡ ರೋಗ, ರೋಡ್ ರೋಡಲ್ಲೇ ಕುಡ್ಕೊಂಡು ಓಡಾಡ್ತೀಯಲ್ಲ.
ಲೇ, ನೀನು ಕೊಟ್ಟಿದ್ದೇನೆ ಕಾಸನ್ನ? ನಿಮ್ಮ ಅಪ್ಪ ಕೊಟ್ಟಿದ್ನ? ನಾನು ದುಡಿತೀನಿ, ನಾನು ಕುಡಿತೀನಿ, ನೀನು ಯಾವಳೆ ಅದನ್ನೆಲ್ಲ ಕೇಳೋಕ್ಕೆ?
ಹ್ಮ್ ನಿಂಗೇನ್ ಕೊಟ್ಟಿರೋದೇ ಹೆಚ್ಚು, ಇನ್ನು ಕುಡಿಯಕ್ ಕಾಸು ಬೇರೆ ಕೊಡ್ತಾನ ಬಾ ನಮ್ಮ ಅಪ್ಪನು.
ನಿಮ್ಮ ಅಪ್ಪನು ಏನು ಕೊಟ್ಟವ್ನು ನಂಗೆ? ಏನು ಒಂದು ಜೊತೆ ಬಟ್ಟೆ ಕೊಟ್ಟಿಲ್ಲ ನಂಗೆ. ಜೀವನ ಪೂರ್ತಿ ಈ ಹಂಡೆನ ಸಾಕದೇ ಆಗೋಯ್ತು ನಂಗೆ.
ಏನು ಅಂಡೆನಾ? ಯಾರು ಅಂಡೆ? ಯಾರನ್ನು ಅಂಡೆ ಅಂತ ಇದೀಯಾ?
ನಿನ್ನೆ ಕಣೆ ಗುಡಾನ.
ಬೇಡ ಬೇಡ ನೋಡು, ನಂಗೆ ರೇಗ್ಸ್ಬೇಡ.
ಲೇ ಸಾಕು, ಸುಮ್ಮನೆ ಇರೆ. ನೀನು ನೀನಲ್ಲ ನಂಗೆ ತಾಳಿ ಕಟ್ಟಿರೋದು, ನಾನು ನಿಂಗೆ ತಾಳಿ ಕಟ್ಟಿರೋದು. ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕಷ್ಟೇ.
ಹ್ಮ್ ಇಷ್ಟ್ ದಿನ ನೀನ್ ಹೇಳ್ದಂಗೆ ಕೇಳ್ಕೊಂಡಿದ್ದೀನಲ್ಲ, ಇನ್ ಕೇಳ್ತೀನಿ ಬಾ ನೀನ್ ಹೇಳಿದ್ದು.
ಏನೇ ಮಾಡ್ತೀಯ? ಏನಾಗ್ತೈತೆ ನಿನ್ನ ಕೈಲಿ? ಏನು ಮಾಡ್ತೀಯೇ?
ನಿನ್ನ ಏಯ್ ದಾರಿ ಬಿಡ್ರಮ್ಮ ಈ ಕಡೆ. ಅಯ್ಯೋ ಸುಮ್ಮನೆಗೆ ಇರೋ ಲಕ್ಷ್ಮಕ್ಕ, ಕುಡಿದ್ಬಿಟ್ಟವನೆ ಅಪ್ಪ, ಅಪ್ಪನ ಕೈಗೆ ಏನ್ ಮಾತು? ಕುಡ್ದಿದ್ರೆ ಎಂತೆಂತ ಮಾತಂತವನೆ, ಯಾರು ಅನ್ಸ್ಕೊಂತಾರೆ ಇವಾಗ?
ಅನ್ನಿಸ್ಕೊಬೇಕು, ನೀನು ಅನ್ನಿಸ್ಕೊಬೇಕು. ನಾನು ಅಂತೀನಿ, ನೀನು ಅನ್ನಿಸ್ಕೋಬೇಕು.
ಅನ್ನಿಸ್ಕೋಬೇಕಾ? ಅನ್ನಿಸ್ಕೊಂತೀನಿ ಇರು.
ಅಯ್ಯೋ ಸುಮ್ಮನೆ ಇರಲೇ, ಬಿಡಲೇ.
ಬಿಡ್ತಾನೆ ಇದ್ದೀನಲ್ಲ.
ಅಯ್ಯೋ ತಪ್ಪಾಯ್ತು ಬಿಡೆ, ನುಂಕಿತ ಮಾತಾಡಲ್ಲ ಬಿಡಲೇ.
ನಿನ್ನ ಹಿಂಗಲ್ಲ, ಮ್ಯಾಲ್ಕೆ ಕೆಳಗೆ ಕುಕ್ಬೇಕು ನಿನ್ನ. ನಾನು ಮದುವೆ ಆದಾಗಿಂದ ನೋಡ್ತಾನೆ ಇದ್ದೀನಿ, ಇದೇ ಗೋಳಾಗೈತೆ ನಿಂದು, ಬರೀ ಕುಡಿಯೋದು ಬೈಯೋದು, ಕುಡಿಯೋದು ಬೈಯೋದು.
ಅಯ್ಯೋ ಬಿಡಲೇ ಬಿಡಲೇ, ತಪ್ಪಾಯ್ತು ಬಿಡೆ, ಇನ್ಮೇಲೆ ಬೈಯಲ್ಲ ಬಿಡಲೇ.
ಅಯ್ಯೋ ಲಕ್ಷ್ಮಕ್ಕ ಬಿಡು, ಎಲ್ಲನ ಬಿದ್ದಿದ್ದು ಏನನ ಆದಾತು. ಅಯ್ಯೋ ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನೆ ರಮ್ಮಿ ಒಂದಿದೇ ಗೋಳು.
ಅಯ್ಯಪ್ಪ ದೇವ್ರೇ.
ನೋಡು ಇದೇ ಕೊನೆ, ಇನ್ನೊಂದ್ಕಿತ ಏನಾನ ಕುಡ್ದ್ಬಿಟ್ಟು ಬಂದು ಬೈದ್ರೆ ತಗೊಂಡೋಗಿ ಬಾವಿಗೆ ಎತ್ತಾಕ್ಬಿಡ್ತೀನಿ. ಅಬ್ಬಬ್ಬಬ್ಬ, ಏನ್ ಲಕ್ಷ್ಮಕ್ಕ ಹಂಗೆತ್ತಿ ಬಿಸಾಕ್ಬಿಟ್ಟೆ. ಇದಿನ್ನೂ ಕಮ್ಮಿ, ಇನ್ನೇನ ಹಿಂದೆ ಮುಂದುವರ್ಸಿದ್ರೆ ಹ್ಞೂ ನಾನು ಆಮೇಲೆ ಬೇರೆ ಕತೆ ಮಾಡ್ಬೇಕಾತೈತಿ.